ಸ್ನೇಹಿತರೆ, ದೀಪಾವಳಿಯಲ್ಲಿ ಪಟಾಕಿ ಹೊಡೆಯೋದು ಸಹಜ. ಆದ್ರೆ ನಮ್ಮ ಪುತ್ತೂರಿನ ಪೊಲೀಸರು ಗುಂಡು ಹಾರಿಸಿ ಒಂದಷ್ಟು ದನಗಳನ್ನ, ಗೋವುಗಳನ್ನ ಗೋಪೂಜೆ ಎಂದೇ ರಕ್ಷಣೆ ಮಾಡಿದ್ದಾರೆ ಅಂದ್ರೆ ಬಹಳ ಸಂತೋಷದ ವಿಚಾರ. ಅಕ್ರಮವಾಗಿ ಹಾಸನದಿಂದ ಕೇರಳಕ್ಕೆ ದನಗಳನ್ನ ಸಾಗಾಟ ಮಾಡ್ತಾ ಇದ್ರಂತೆ. ಈ ವಿಚಾರ ತಿಳಿದ ನಮ್ಮ ಪುತ್ತೂರಿನ ಪೊಲೀಸರು ಎಚ್ಚೆತ್ಕೊಳ್ತಾರೆ. PSI Mahajan ಅನ್ನುವ ಒಬ್ಬ ಪೊಲೀಸ್ ಅಧಿಕಾರಿ ಈ ಒಬ್ಬ ಆರೋಪಿಗೆ ಒಂದು ಗುಂಡು ಹೊಡೆದು ಇವತ್ತು ಆಸ್ಪತ್ರೆ ಸೇರಿಸಿದ್ದಾರೆ. ಸಿ, ನಾನು ಯಾಕೆ ಈ ವಿಚಾರನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಯಾವುದೇ ಸಂಘಟನೆಗಳು ಅಥವಾ ಇನ್ಯಾವುದೋ ಏನು ನಾವು ಧರ್ಮ ರಕ್ಷಕರು, ನಾವು ಗೋರಕ್ಷಕರು ಏನೆಲ್ಲ ಹೇಳ್ಕೊತಾರೆ, ಇವ್ರು ಯಾರು ಇದನ್ನ ಮಾಡಿದ್ದಲ್ಲ. ಇವತ್ತು ಮಾಡಿದ್ದು ಒಬ್ಬ ಅಧಿಕಾರಿ. ಜೊತೆಗೆ ಈ ಸಂಘಟನೆಗಳಲ್ಲಿ ನೀವೇನಾದ್ರೂ ಸೇರ್ಕೊಂಡು ನೀವು ಗುಂಡು ಹಾರಿಸೋದು ಬಿಡಿ, ಆ ಒಬ್ಬ ಆರೋಪಿಗೆ ಒಂದು ನಾಲ್ಕು ಏಟ್ ಬಿಟ್ರೆ, ಒಂದ್ ನಾಲ್ಕು ತದಕಿದ್ರೇನೆ ಸಾಕು, ನಿಮ್ಮನ್ನು ಒಳಗಡೆ ಹಾಕ್ತಾರೆ. ಕಾನೂನನ್ನ ಕೈಗೆತ್ಕೊಂಡ್ರಿ ಅಂತ ಹೇಳಿ. ಅರ್ಥ ಆಗ್ತಾ ಇದೆಯಾ ನಾನು ಹೇಳೋದು? ಅದಕ್ಕೆ ನಾನು ಪ್ರತಿ ಸರಿ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ನೀವು ಅಟ್ಲೀಸ್ಟ್ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅಂತ ಹೇಳಿ ಹಿಂದೂ ಸಮಾಜವನ್ನ ಅಥವಾ ಗೋ ರಕ್ಷಣೆ ಮಾಡಬೇಕು ಅಂತ ಅನ್ಕೊಂಡಿರೋ ಅಂತ ಏನು ನೀವು ಪ್ರಮುಖರಿದ್ದೀರಿ, ನೀವು ಈ ಕೆಲಸ ಮಾಡ್ಬೇಕು. ಎಲ್ಲರ ಕೈಗೆ ಪುಸ್ತಕ ಕೊಡಿ, ಕೈಗೆ ಬೇರೆ ಏನನ್ನೋ ಕೊಡೋದಲ್ಲ, ಕೈಗೆ ನೀವು ಪುಸ್ತಕ ಕೊಟ್ರೆ ಅವರು ಓದ್ತಾರೆ. ಅವರು ಓದಿದ್ರೆ ಈ ರೀತಿಯಾದ ಅಧಿಕಾರಿಗಳಾಗ್ತಾರೆ. ಒಬ್ಬ PSI ಗುಂಡು ಹಾರಿಸಿ ಇಷ್ಟು ದನಗಳನ್ನ, ಇಷ್ಟು ಗೋವುಗಳನ್ನ ರಕ್ಷಣೆ ಮಾಡಿದಾನೆ ಅಂತ ಆದ್ರೆ ಯಾಕೆ ನೀವು ಪ್ರತಿಯೊಬ್ರು ಓದಬಾರ್ದು? AC, DC, IPSಗೆಲ್ಲ ಓದ್ಕೋಬೋದಲ್ವಾ ನೀವು? UPSC exams clear ಮಾಡಿ ನೋಡಿ. ಒಬ್ಬ PSI ಇವತ್ತು ಗುಂಡು ಹಾರಿಸಿ ಇಷ್ಟು ದನಗಳನ್ನ ರಕ್ಷಣೆ ಮಾಡಿರುವಾಗ ನಿಮ್ಮ ಮನೆ ಮಕ್ಕಳು ಜೊತೆಗೆ ನೀವೇನು ಹಿಂದೂ ಸಮಾಜವನ್ನ ಸದೃಢಗೊಳಿಸ್ಬೇಕು, ಹಿಂದೂ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಅನ್ಯಾಯ ಆಗೋಗ್ಬಿಡ್ತಾ ಇದೆ, ಲವ್ ಜಿಹಾದ್ ಆಗೋಗ್ಬಿಡ್ತಾ ಇದೆ, ದನ ಕದ್ಕೊಂಡು ಓಡೋಗ್ಬಿಡ್ತಾ ಇದ್ದಾರೆ, ನಮ್ಮ ಏನು ಹಟ್ಟಿಯಲ್ಲಿ ದನಗಳು ಕ್ಷೇಮವಾಗಿರ್ಬೇಕು ಅಂತಂದ್ರೆ, ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಕ್ಷೇಮವಾಗಿರ್ಬೇಕು ಅಂತ ಅಂದ್ರೆ ನಾವು ಯಾವುದೇ ಸಂಘಟನೆಗೆ ಸೇರ್ಬೇಕಾಗಿಲ್ಲ. ನಾವು ಸೇರ್ಬೇಕಾಗಿರೋದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಥವಾ ಒಂದು ಏನು ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟ್ಗೆ. I mean ಏನು ನೀವು AC, DC, tahsildar ಏನ್ ಬೇಕಾದ್ರೂ ಆಗ್ಬೋದು. ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ರೆ ನೀವು ನಿಮ್ಮ ಮನೆಯ ಹೆಣ್ಮಕ್ಳನ್ನ ಮಾತ್ರ ಅಲ್ಲ, ಇಡೀ ಸಮಾಜದ ಹೆಣ್ಮಕ್ಳನ್ನು ರಕ್ಷಣೆ ಮಾಡ್ಬೋದು. ಇಡೀ ಒಂದು ಡಿಸ್ಟಿಕ್ ನಲ್ಲಿರುವ ಎಲ್ಲಾ ದನಗಳನ್ನು ನೀವು ರಕ್ಷಣೆ ಮಾಡ್ಬೋದು. ಎಲ್ಲಾ ಗೋವುಗಳು ನಮ್ಮ ಗೋವುಗಳೇ ಅಲ್ವೇ ಸ್ನೇಹಿತರೆ? ಎಲ್ಲಾ ಹೆಣ್ಮಕ್ಳು ನಮ್ಮನೆ ಹೆಣ್ಮಕ್ಳೇ ಅಲ್ವಾ? ಹೀಗಿರುವಾಗ ನೀವ್ ಯಾಕೆ ಯಾವುದೋ ಒಂದು ಸಂಘಟನೆಗೆ ಸೇರಿ ಹೆದರಿ ಹೆದರಿ ಕೆಲಸ ಮಾಡ್ಬೇಕು ಹೇಳಿ?
ಒಂದು ಯೂನಿಫಾರ್ಮ್ ಹಾಕೊಂಡು ಸ್ಟೈಲ್ ಆಗಿ ಸರ್ಕಾರಿ ವಾಹನದಲ್ಲಿ ಹೋಗಿ ಗನ್ ತೆಗೆದು ಶೂಟ್ ಮಾಡ್ಬೋದಾ? ಒಬ್ಬ ಅಕ್ರಮವಾಗಿ ಏನಾದ್ರೂ ಕೆಲಸ ಮಾಡ್ತಾ ಇದ್ರೆ ಧೈರ್ಯವಾಗಿ ಮಾಡ್ಬೋದು. ಅದೇ ನೀವು ಈ ಸಂಘಟನೆಗಳಲ್ಲಿ ಸೇರಿದ್ರೆ ಯಾವುದೋ ರಾಜಕಾರಣಿ ಕೊಡೋ ಯಾವುದೋ ಒಂದ್ ಶಾಲ್ ಹಾಕೊಂಡು ಅವನಿಗೆ ಸಲಾಮ್ ಹೊಡ್ಕೊಂಡು 24 ಗಂಟೆ ಅವ್ನು ಹೇಳಿದ್ನ ಕೇಳ್ಕೊಂಡು ಯಾವುದೋ ಪಕ್ಷಕ್ಕೊಂದ್ ಬಕೆಟ್ ಹಿಡ್ಕೊಂಡು ಅವ್ನು ಹೇಳ್ದಾಗ ಓಡೋಗಿ ಅಣ್ಣ ಅಣ್ಣ ಅಥವಾ ಬಾಸ್ ಅನ್ಕೊಂಡು ಅವ್ರ ಹಿಂದೆ ಓಡಾಡ್ಕೊಂಡು ಇರ್ಬೇಕು. ಈಗ ನೋಡಿ, ಅದೇ ನಮ್ಮ ಮಹಾಜನ್ ಏನ್ ಮಾಡಿದ್ರು, ಇದೊಂದು ಉದಾಹರಣೆ ಅಷ್ಟೇ. ಈ ಘಟನೆ ನಡೆದಿದ್ದಕ್ಕೆ ನಾನು ಬಹಳ ಸಂತೋಷದಿಂದ ಹೇಳ್ಕೊತಾ ಇದ್ದೀನಿ. ಯಾವಾಗ್ಲೂ ಅಷ್ಟೇ, ನೀವ್ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಪ್ಲಾನ್ ಬಿಗ್. ನಿಮ್ಮ ಪ್ಲಾನ್ ಬಂದ್ಬಿಟ್ಟು ಯಾರ ಒಂದು ಇದಕ್ಕೂ ನಿಲುಕ್ಬಾರ್ದು, ಯಾರ ಆಲೋಚನೆಗಳಿಗೂ ನಿಲುಕ್ಬಾರ್ದು. ನೀವೊಂದು ಸಂಘಟನೆ ಕಟ್ಟಿ ಮಾಡೋ ಕೆಲ್ಸನ ನೀವು ಬುಕ್ ಹಿಡಿದು ಓದಿ ಒಂದು ಎಕ್ಸಾಮ್ ಪಾಸ್ ಮಾಡಿದ್ರೆ ಇನ್ನೂ ಸಖತ್ತಾಗಿ ಮಾಡ್ಬೋದು, ಸೂಪರ್ ಆಗಿ ಮಾಡ್ಬೋದು ಅಂತಂದ್ರೆ ನೀವೇನಕ್ಕೆ ಸುಮ್ನೆ ಹೋಗ್ಬಿಟ್ಟು ಯಾವ್ದೋ ಸಂಘಟನೆಯಲ್ಲಿ ಕಾಲಹರಣ ಮಾಡ್ತೀರಾ? ಇದು ನನ್ನ ಪ್ರಶ್ನೆ. ನಿಮಗ್ ದೈವ ಭಕ್ತಿ ಇದ್ಯಾ? ಬೆಳಗ್ಗೆ 5 ಗಂಟೆಗೆ ಎದ್ದೋಳು ಗುರು, ಹೋಗು ನಿಮ್ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗು, 1 ಅವರ್ ನೀನ್ ಕರ ಸೇವೆ ಮಾಡು, ಅಲ್ಲೆಲ್ಲ ಕ್ಲೀನ್ ಮಾಡು, ಶುದ್ಧ ಮಾಡು, ಜೊತೆಗೆ ಭಜನೆ ಮಾಡು, ನೀನ್ ದೇವಸ್ಥಾನಕ್ಕೆ ಹೋಗು, ಎಲ್ಲ ಪ್ರಾರ್ಥನೆ ಮಾಡು, ಒಂದ್ ದೊಡ್ಡ ಹುದ್ದೆ ಮಾಡು, ಒಂದ್ ರಾಜಕಾರಣಿ ಕೂಡ ಆಗ್ಬಿಡು, ಬೇಡ ಅನ್ನಲ್ಲ. ಆದ್ರೆ ಯಾವುದೇ ಸಂಘಟನೆಗೆ ಸೇರ್ಕೊಂಡು ಸುಮ್ನೆ ಕೇಸ್ಗಳು ಹಾಕೊಂಡು ಬೀದಿ ಹೆಣ ಹಾಕೊಂಡು, ಬೀದಿ ಹೆಣ ಗೊತ್ತಲ್ಲ ನಿಮ್ಗೆ, ನಮ್ ಜಿಲ್ಲೆಯಲ್ಲೇನೆ ಸುಹಾಸ್ ಶೆಟ್ಟಿ ಇರ್ಬೋದು, ಪ್ರವೀಣ್ ನೆಟ್ಟಾರ್ ಇರ್ಬೋದು, ಹರ್ಷ ಇರ್ಬೋದು, ನೂರಾರು ಜನ ಸಿಕ್ಬಿಡ್ತಾರೆ ನಿಮ್ಗೆ. ಇವ್ರ ಹೆಣಗಳ ಮೇಲೆಲ್ಲ ರಾಜಕಾರಣ ಮಾಡೋದ್ ಯಾರು? ಎಲ್ಲ ಬಂದ್ಬಿಡ್ತಾರೆ ರಾಜಕಾರಣಿಗಳು, ಓ ಅಂತ ಒಂದೊಂದ್ ಶಾಲ್ ಹಾಕೊಂಡ್ ಬಂದ್ಬಿಡ್ತಾರೆ, ನಾವಿದೀವಿ, ನಾವ್ ರಕ್ಷಣೆ ಮಾಡ್ಬಿಡ್ತೀವಿ. ಅವ್ರ ಮನೆಗೆ ಏನೋ ಒಂದ್ ಘೋಷಣೆ ಮಾಡ್ತಾರೆ, 5 10 ಬಿಸಾಕ್ತಾರೆ, ನೂರಾರು ಕೋಟಿ ಮಾಡ್ಕೊಂಡು ಖುಷಿಯಾಗಿರ್ತಾರೆ. ಆ ತಾಯಿಗೆ ಮಗ ಇಲ್ಲ, ಆ ಕುಟುಂಬಕ್ಕೆ ಮಗ ಇಲ್ಲ, ಆ ಕುಟುಂಬ ನೋಡೋರಿಲ್ಲ. ಅಕಸ್ಮಾತ್ ಅವನ್ಗೇನಾರು ಮದ್ವೆ ಆಗಿದ್ರೆ ಅವನ್ ಮಕ್ಳಿಗೆ ತಂದೆ ಇಲ್ಲ, ಅವನ್ ಹೆಂಡ್ತಿಗೆ ಗಂಡ ಇಲ್ಲ. ಇದು ಪರಿಸ್ಥಿತಿ. ಸೊ ನಾನ್ ಹೇಳೋದ್ನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ, ಯಾಕೆ ಇವತ್ ನಡೆದಿರೋ ಈ ಘಟನೆ ನೋಡಿದ್ರೆ ನಿಮ್ಗೆ ಅರ್ಥ ಆಗಲ್ವಾ? ಒಬ್ಬ PSI ಒಬ್ಬ ಅಕ್ರಮವಾಗಿ ದನ ಕದ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಗೊತ್ತಾದಾಗ ಅವನ ಅಧಿಕಾರನ ಹೆಂಗ್ ಚಲಾವಣೆ ಮಾಡ್ದ, ಹೇಗ್ ಚಲಾವಣೆ ಮಾಡ್ದ ನೋಡಿದ್ರಲ್ಲ ನೀವು. ಇವತ್ತು ಅವ್ನ್ ಮಾಡಿರೋದೇನು? ಗೋರಕ್ಷಣೆನೆ. ಆದ್ರೆ ಅವನ್ ಮೇಲೆ ಏನಾದ್ರು ಕೇಸ್ ಆಗತ್ತಾ? ಅವನ್ ಮೇಲೆ ಯಾರಾದ್ರೂ ದ್ವೇಷ ಇಟ್ಕೋತಾರಾ? ಇಲ್ಲ. ಆ PSI ಅವ್ರ ಮೇಲೆ ಯಾರು ಯಾವ ದ್ವೇಷನೂ ಇಟ್ಕೊಳಕ್ ಆಗಲ್ಲ. ಆ ವ್ಯಕ್ತಿಗೆ ಸಾಲದಿದ್ದಕ್ಕೆ ಸನ್ಮಾನ ಬೇರೆ.
ಅಪ್ರಿಸಿಯೇಷನ್ಸ್ ಬೇರೆ. ಹಿಂದೂ ಮುಖಂಡರೇ, ನಮ್ಮ ಪುತ್ತೂರಿನ ಹಿಂದೂ ಮುಖಂಡರೇ ಅವ್ರ ಫೇಸ್ಬುಕ್ ಪೇಜ್ ಅಲ್ಲಿ ಏನು ನಮ್ಮ ಡಿಸ್ಟಿಕ್ಕಿನ ಎಸ್ಪಿದು, ಡಿವೈಎಸ್ಪಿದು ಜೊತೆಗೆ ಈ PSIದು ಫೋಟೋ ಹಾಕ್ಬಿಟ್ಟು ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಸೊ that ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇನ್ ಮುಂದೆ ಬುಕ್ ಎತ್ಕೊಳ್ಳಿ, ಓದಿ. ನಿಮ್ಮ ನಿಮ್ಮ ಯುವ ಜನತೆಗೆ, ನೀವು ಸಂಘಟನೆಯಲ್ಲಿರುವ ಮುಖಂಡರುಗಳಿಗೂ ನಾನು ಹೇಳ್ತೀನಿ, ನಮ್ಮ ಹಿಂದೂ ಸಂಘಟನೆಯಲ್ಲಿರುವ ಎಲ್ಲಾ ಮುಖಂಡರು ಏನ್ ಮಾಡ್ಬೇಕು ಅಂದ್ರೆ, ಇವತ್ತಿಂದ ನಿಮ್ ಸಂಘಟನೆಗೆ ಯಾರಾದ್ರೂ ಬಂದ್ರೆ you train them, you train them that ನೀವು ಮೇಕ್ ಶೋರ್ ಮಾಡಿ ಒಂಥರ ಏನು ಅವ್ರ ಅರ್ಥ ಮಾಡ್ಕೊಂಡ್ಬಿಡ್ಬೇಕು, ಹೌದಪ್ಪ ನಾನ್ ಯಾವ್ದೋ ಒಂದು ಅಧಿಕಾರದಲ್ಲಿ ಕೂತ್ಕೊಂಡ್ರೆ ಮಾತ್ರ ನನಗೆ ನನ್ನ ಹಿಂದೂ ಧರ್ಮವನ್ನಾಗ್ಲಿ, ನನ್ನ ಗೋವುಗಳನ್ನಾಗ್ಲಿ, ನಾನು ದೇವ್ರು ಅಂತ ನಂಬಿರುವಂತಹ ಗೋಮಾತೆಯನ್ನಾಗ್ಲಿ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಇರುವಂತದ್ದು ಸಂವಿಧಾನದ ಅಡಿಯಲ್ಲಿ ಸ್ನೇಹಿತರೆ. ಸಂವಿಧಾನದ ಅಡಿಯಲ್ಲಿ ಅದನ್ನು ನಾಲ್ಕು ಜನ ಹೊಗಳುವಾಗೆ, ನಿನ್ ರಕ್ಷಣೆ ಮಾಡಿದ್ದಕ್ಕೆ ಸರ್ಕಾರ ನಿನ್ಗೆ ಸಂಬಳ ಕೊಡುವಾಗೆ, ಬಿಟ್ಟಿ ಕೆಲ್ಸ ಅಲ್ಲ. ಅದೇ ನೀನೊಂದು ಸಂಘಟನೆಯಲ್ಲಿ ಒಂದ್ ಶಾಲ್ ಹಾಕೊಂಡು ಹೋಗ್ಬಿಟ್ಟು ಈ ರೀತಿಯಾಗಿ ಏನಾದ್ರೂ ಗುಂಡೊಡಿಯೋದ್ ಬಿಡು, ನಾಲ್ಕ್ ಮಾತು ಅವನ್ನ ಬೈದು ಏನಾದ್ರೂ ಅವನನ್ನ ಒಂಚೂರು ಹಿಂಗ್ ತಳ್ಬಿಟ್ಟಿದ್ರು, ಅವನ್ನ ಹಿಡ್ದಿದ್ರು ನಿನ್ ಮೇಲೂ ಒಂದ್ ಕೌಂಟರ್ ಕೇಸ್ ಆಗಿರೋದು, 100% ಒಂದು ಕೌಂಟರ್ ಕೇಸ್ ಆಗಿರೋದು. ಈ ರೀತಿಯಾಗಿ ಕೇಸ್ಗಳಾಗಿ ಆಗಿ ಒಂದು 10-15 ಕೇಸು, ನೀನ್ 10 ದನ ರಕ್ಷಣೆ ಮಾಡೋ ಅಷ್ಟೊತ್ತಿಗೆ ನಿನಗೊಂದು 20 ಕೇಸ್ ಬಿದ್ದಿರುತ್ತೆ, ನೀನ್ ರೌಡಿ ಶೀಟರ್ ಫಿಕ್ಸಾ. ಮದ್ವೆ ಆಗಿಲ್ಲ ಅಂದ್ರೆ ಹೆಣ್ ಕೊಡಲ್ಲ, ಹೆಣ್ ಕೊಟ್ರೆ ಈ ಗಂಡ ಓದೋನ್ ವಾಪಸ್ ಮನೆಗ್ ಬರ್ತಾನೋ ಇಲ್ವೋ ಗೊತ್ತಿಲ್ಲ, ಯಾರ್ ಕೊಂದಾಕ್ತಾರೋ ಗೊತ್ತಿಲ್ಲ. ಅದೇ ನಿನ್ ಮೈ ಮೇಲೆ ಒಂದು ಯೂನಿಫಾರ್ಮ್ ಇದ್ರೆ, ಅಕಸ್ಮಾತ್ ಏನಾದ್ರೂ ಏನೋ ಸರ್ಕಾರದ ಕೆಲಸ ಮಾಡುವಾಗ ಏನೋ ಹೆಚ್ಚು ಕಮ್ಮಿ ಆದ್ರೂನು ನಿನ್ನ ಹೆಂಡತಿ ಮಕ್ಕಳಿಗೆ, ನಿನ್ನ ಕುಟುಂಬಕ್ಕೆ ಸರ್ಕಾರದಿಂದ ಪೆನ್ಷನ್ ಬರುತ್ತೆ, ಆ ಕೆಲ್ಸನೂ ಇನ್ನೊಬ್ರಿಗೆ ಸಿಗುತ್ತೆ. ನಿನ್ ಕುಟುಂಬ ಸೇಫಾ? ನೀನ್ ನಂಬಿದ ಗೋಮಾತೆ ಸೇಫಾ? ನಿನ್ ಮನೆ ಹೆಣ್ಮಕ್ಳ ಜೊತೆಗೆ ನೂರಾರು ಜನ ಹೆಣ್ಮಕ್ಳನ್ನ safe ಮಾಡ್ದೋನಾಗ್ತೀಯಾ? ಎಲ್ಲ ಆಗತ್ತೆ. ಭ್ರಷ್ಟಾಚಾರ ಒಂದು ಮಾಡ್ಬೇಡ. ಅಲ್ಲಿ ಯಾರೋ ಒಬ್ಬ ಪೊಲೀಸಪ್ಪ ಮಾಡಿದಾನಲ್ಲ ಸೂರ್ಯನಗರ್ ಪೊಲೀಸ್ ಸ್ಟೇಷನ್ ಅಲ್ಲಿ, ಹೆಂಡ್ತಿಗೆ 2 ಕೆಜಿ ಚಿನ್ನ, ಚಿನ್ನದ ಬೆಲೆ ಜಾಸ್ತಿ ಆಗೋಯ್ತು ಅಂತ ಹೇಳ್ಬಿಟ್ಟು ಕಳ್ಳ ಒಬ್ಬ ಕದ್ಕೊಂಬಂದ್ರೆ ಅವನ ಹತ್ರ ಇವನ್ ಕದ್ಕೊಂಡು ಹೋಗ್ಬಿಟ್ಟ. ಕಳ್ಳ ಪೊಲೀಸ್ ಆಗೋಯ್ತಾ, ಪೊಲೀಸ್ ಕಳ್ಳ ಆಗೋದ್ನ ನಂಗೆ ಗೊತ್ತಿಲ್ಲ, ಕದ್ಕೊಂಡೋಗಿ ಹೆಂಡ್ತಿಗ್ ಚಿನ್ನ ಮಾಡಿಸ್ಕೊಟ್ಟಿದ್ದಾನೆ. ಇಂಥ ಕೆಲಸ ಮಾಡೋದಕ್ಕಿಂತ ಭ್ರಷ್ಟ ಆಗ್ದಂಗೆ ಒಂದು ಒಳ್ಳೆ ರೀತಿಯಲ್ಲಿ ನಿನ್ಗೆ ಗೋ ರಕ್ಷಣೆ, ಮಕ್ಕಳ ರಕ್ಷಣೆ, ಎಲ್ಲರ ರಕ್ಷಣೆ ಮಾಡ್ಬೋದು. ನಿನ್ನೆ ಹ್ಯೂಮನ್ ಟ್ರಾಫಿಕಿಂಗ್ ಬಗ್ಗೆ ಮಾತಾಡಿದ್ದೆ. ಹ್ಯೂಮನ್ ಟ್ರಾಫಿಕಿಂಗ್ ಆಗ್ದಂಗ್ ನೋಡ್ಕೋಬೋದಾ? ಆನ್ಲೈನ್ ಅಲ್ಲಿ ಕ್ರೈಮ್ಸ್ ಆಗದೆ ಇರೋಂಗ್ ನೋಡ್ಕೋಬೋದಾ? ಹನಿ ಟ್ರ್ಯಾಪ್ ಆಗದೆ ಇರೋಂಗ್ ನೋಡ್ಕೋಬೋದಾ? ನೀನ್ ಯಾವ್ಯಾವ ರೀತಿ ರಕ್ಷಣೆ ಮಾಡ್ಬೋದು ಮಾರಾಯ?
ಯಾಕೆ ಸುಮ್ಮನೆ ಸಂಘಟನೆಗೆ ಹೋಗ್ತೀಯಾ? ಸರಿ, ಸಂಘಟನೆಯಲ್ಲಿರುವ ನಾಯಕರೇ, ನಿಮ್ಗೆ ಹೇಳ್ತೀನಿ, ಸಂಘಟನೆ ಮಾಡಿ, ಸಂಘಟನೆಯಲ್ಲಿ ಇದನ್ನ ಎನ್ಲೈಟ್ ಮಾಡಿ. ಇದನ್ನ ನೀವು ನಿಮ್ಮ ಸಂಘಟನೆಗೆ ಬರುವಂತಹ ಎಲ್ಲ ನಿಮ್ಮ ಸಮಾಜದವರಿಗೆ ಹೇಳಿ. ನೀವು ನಮ್ಮ ಸಮಾಜದ ಹೆಣ್ಮಕ್ಳು, ಹಿಂದೂ ಸಮಾಜದ ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ನೀವೆಲ್ಲರೂ ಈ ದೇಶಕ್ಕೆ ಆಸ್ತಿ ಆಗ್ಬೇಕು, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡಬೇಕು, ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡೋರನ್ನ ತಡಿಬೇಕು ಅಂತಾದ್ರೆ ನೀವೆಲ್ಲ ಅಧಿಕಾರಿಗಳಾಗ್ಬೇಕು ಅಂತ ಹೇಳಿ ಎಲ್ಲರನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಈ ವಿಮರ್ಶೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಹಿಂದೂ ಸಂಘಟನೆಗಳಿಗೆ ಶೇರ್ ಮಾಡಿ. ನಮ್ಮೆಲ್ಲ ಹಿಂದೂ ಸಮಾಜದ ಹೆಣ್ಮಕ್ಳು, ಗಂಡ್ಮಕ್ಳು ಎಲ್ಲ ಉನ್ನತ ಹುದ್ದೆಯಲ್ಲಿ ಅಲಂಕರಿಸ್ಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, thank you for watching this video and please subscribe to my YouTube channel, Shailaja Amarnath. Thank you for watching this video. Thank you, friends.